Hi hello ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. ನಮ್ಮ ಇವತ್ತಿನ ಲಾಗಲ್ಲಿ ವಿಶೇಷವಾದ ಕಂಟೆಂಟ್ ಒಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಗಣೇಶ ಹಬ್ಬ ಅಂತ ಹೇಳುವಾಗಲೇ ನಮ್ಮ ಮನೆ ಮನಸ್ಸು ಎಲ್ಲವೂ ಖುಷಿ ಖುಷಿಯಿಂದ ತುಂಬಿರ್ತದೆ. ಪ್ರತಿಯೊಬ್ಬರ ಮನೆಗೆ ಅಥವಾ ಊರಿಗೆ ಗಣೇಶ ಬರುವುದು ಅಂತ ಹೇಳಿದ್ರೆ ಒಂದು ಹಬ್ಬ, ಒಂದು ನೆನಪು ಹೌದು. ಆದರೆ ಈ ಗಣಪತಿ ಹೇಗೆ ರೂಪುಗೊಳ್ತಾನೆ ಗೊತ್ತಾ? ಇಂದು ನಾವು ನೋಡುವುದು ಕೂಡ ಅದೇ ಒಂದು ವಿಶೇಷ ಪ್ರಯಾಣದಲ್ಲಿ ಮಣ್ಣಿನ ಗಣೇಶ ತಯಾರಿಕೆಯ ಕಥೆ. ನಾನಿವತ್ತು ನಿಮಗೆ ಪರಿಚಯಿಸಲಿಕ್ಕೆ ಹೊರಟಿರುವಂಥದ್ದು ಕುತ್ಪಾಡಿಯ ಯು ನಾಗರಾಜ್ ಕಾಮತ್ ಇವರನ್ನ. ಸುಮಾರು ಐವತ್ತು ವರ್ಷಗಳಿಂದ ಇವರು ಗಣಪತಿಯ ವಿಗ್ರಹಗಳನ್ನ ಮಾಡ್ತಾ ಇದ್ದಾರಂತೆ. ಅದು ಕೂಡ ಮಣ್ಣಿನಿಂದಲೇ ತಯಾರು ಮಾಡುವ ಗಣಪನನ್ನ ಮಾಡುವುದರಲ್ಲಿ ನಾಗರಾಜ್ ಕಾಮತರು ಎತ್ತಿದ ಕೈ. ಹಾಗಾದರೆ ಬನ್ನಿ, ನಾಗರಾಜ ಕಾಮತರು ಮಣ್ಣಿನಿಂದ ತಯಾರಿಸಿರುವಂತಹ ಗಣೇಶನ ವಿಗ್ರಹಗಳನ್ನ ನೋಡೋಣ ಮತ್ತು ಅವರ ಜೀವನ ಕಥೆಯನ್ನ ಕೂಡ ಸ್ವಲ್ಪ ತಿಳಿದುಕೊಳ್ಳೋಣ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನಮ್ಮ ಇಂದಿನ ಕಂಟೆಂಟಲ್ಲಿ ನಾನು ನಿಮಗೆ ಗಣೇಶನ ಮೂರ್ತಿಯನ್ನ ಮಾಡುವವರ ಬಗ್ಗೆ ತಿಳಿಸ್ಲಿಕ್ಕಿದ್ದೇನೆ. ಅದು ಕೂಡ ಸುಮಾರು ಐವತ್ತು ವರ್ಷಗಳಿಂದ ಇವರು ಗಣೇಶನ ವಿಗ್ರಹಗಳನ್ನ ಮಾಡ್ತಾ ಇದ್ದಾರಂತೆ. ಸೊ ಗಣೇಶನ ವಿಗ್ರಹವನ್ನ ಮಾಡುವ ಕತೆ ಅಷ್ಟಿಷ್ಟಲ್ಲ. ಸೊ ಹಾಗಿರುವಾಗ ಅವರು ಕೂಡ ಅವರ ಒಂದು ಫ್ಯಾಮಿಲಿಯಲ್ಲಿ ಗಣಪನ ಕಥೆಯನ್ನ ಯಾವ ರೀತಿಯಲ್ಲಿ ಹೇಳ್ತಾರೆ, ಗಣೇಶನ ವಿಗ್ರಹವನ್ನ ಯಾವ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮತ್ತೆ ಅವರ ಒಂದು ಜೀವನದ ಶೈಲಿ ಹೇಗಿದೆ ಅಂತ ಹೇಳೋದನ್ನ ನಮ್ಮ ಇಂದಿನ ಲಾಗಲ್ಲಿ ನಾವು ತಿಳ್ಕೊಳ್ಳೋಣ. ಇದು ಮಣ್ಣಿನ ಗಣೇಶನ ಸೃಷ್ಟಿಯ ಅದ್ಭುತ ಕತೆ. ದೇವರು ಮಣ್ಣಿನಲ್ಲಿ ರೂಪುಗೊಂಡ್ರು ಭಕ್ತಿಯಿಂದ ಬಂದಾಗ ನಮ್ಮ ಜೀವನವನ್ನೇ ಬದಲಿಸ್ತಾನಂತೆ. ಗಣಪತಿ ಹಬ್ಬ ಬಂತು ಅಂತ ಹೇಳಿದ್ರೆ ಗಣಪತಿಯ ಪ್ರತಿಮೆಯನ್ನ ಮನೆಗೆ ತರುವಂಥದ್ದು ಹಾಗೂ ದೇವರನ್ನ ಅತಿಥಿಯಂತೆ ಗೌರವಿಸುವುದೇ ಸಂಭ್ರಮ. ಅವನಿಗೆ ಪೂಜೆ, ನೈವೇದ್ಯ, ಭಜನೆ, ಹೀಗೆ ಎಲ್ಲೆಡೆ ಹಬ್ಬದ ವಾತಾವರಣ. ಇಲ್ಲಿ ಗಣೇಶನ ಪ್ರತಿಮೆಯನ್ನ ತಯಾರಿಸುವಂಥದ್ದು ಕೇವಲ ಕಲೆಯಾಗಿರುವುದಿಲ್ಲ, ಅದು ಭಕ್ತಿಯ ಅಭಿವ್ಯಕ್ತವಾಗಿರ್ತದೆ. ಶಿಲ್ಪಿಗಳ ಕೈಯಲ್ಲಿ ದೇವರ ರೂಪ ಸಿಗುವಾಗ ಪ್ರತಿ ಮೂರ್ತಿಯಲ್ಲೂ ಅವರ ಮನಸ್ಸಿನ ಶ್ರದ್ಧೆ, ಪ್ರೀತಿಯ ಹೂಡಿಕೆ ಹಾಗೆ ಭಾವನಾತ್ಮಕ ಸಂಬಂಧಗಳು ಮಿಶ್ರಣವಾಗಿರ್ತದೆ. ಮಣ್ಣು ಪ್ರಕೃತಿಯಿಂದ ಬಂದದ್ದು, ಅದರಿಂದ ಮಾಡಿದ ಗಣೇಶ ಪಂಚಭೂತಗಳು ಅಂದ್ರೆ ಜಲ, ಭೂಮಿ, ಅಗ್ನಿ, ವಾಯು, ಆಕಾಶದ ಸಂಕೇತ. ಹಬ್ಬ ಮುಗಿದ ಮೇಲೆ ಮಣ್ಣಿನ ಗಣೇಶ ಮತ್ತೆ ನದಿಯಲ್ಲೇ ಬೆರೆತು ಪ್ರಕೃತಿಗೆ ಮರಳ್ತಾನೆ. ಇದು ಬಂದು ಹೋದದ್ದು ಪ್ರಕೃತಿಯಿಂದಲೇ ಎಂಬ ಜೀವನ ಸತ್ಯವನ್ನ ಕೂಡ ಬೋಧಿಸ್ತದೆ. ಕೆಲವೊಂದು ಕಡೆಗಳಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಗಣೇಶನನ್ನ ಮಾಡಿ ನದಿಗೆ, ಸರೋವರಗಳಿಗೆ ವಿಸರ್ಜನೆಯನ್ನ ಮಾಡುವಾಗ ಅದರಿಂದ ಪ್ರಕೃತಿಗೆ ಹಾನಿಯೇ ಹೆಚ್ಚು. ಹಾಗಿರುವಾಗ ನಾವಿಲ್ಲಿ ಉದ್ಯಾವರದ ಕುತ್ಪಾಡಿಯಲ್ಲಿ ಯು ನಾಗರಾಜ್ ಕಾಮತ್ ಅವರು ಸುಮಾರು ಐವತ್ತು ವರ್ಷಗಳಿಂದ ಮಣ್ಣಿನಿಂದ ಮಾಡಿದ ಗಣಪನನ್ನ ತಯಾರಿಸ್ತಾ ಇದ್ದಾರಂತೆ. ಹಾಗಾದ್ರೆ ಖಂಡಿತವಾಗಿ ನಾಗರಾಜ್ ಕಾಮತ್ ಅವರನ್ನ ಮಾತಾಡಿಸ್ಲೇಬೇಕು ಅಲ್ವಾ? ಹಾಗೆ ಅವರ ಕುಟುಂಬದವರನ್ನು ಕೂಡ ಬಹಳಷ್ಟು ಖುಷಿಯಿಂದ, ಸಂಭ್ರಮದಿಂದ, ಶ್ರದ್ಧಾನುಭಕ್ತಿಯಿಂದ ಇವರು ಈ ಒಂದು ಕೆಲಸದಲ್ಲಿ ತೊಡಗಿಕೊಂಡಿರುವುದನ್ನ ನೋಡಿದ್ರೆ ಖುಷಿ ಆಗ್ತದೆ. ಬನ್ನಿ ಇವರನ್ನೆಲ್ಲರನ್ನ ಮಾತಾಡಿಸೋಣ ಮತ್ತು ನಾಗರಾಜ್ ಕಾಮತ್ ಅವರ ಜೀವನ ಕಥೆಯನ್ನ ಸ್ವಲ್ಪ ಕೇಳೋಣ. ಸರ್ ನಮಸ್ಕಾರ.
ಹ್ಞೂ ಹಾಂ ಹೇಳಿ.
ಸರ್, ಬಹಳಷ್ಟು ವರ್ಷಗಳಿಂದ ಅಂದರೆ ಸುಮಾರು ಐವತ್ತು ವರ್ಷಗಳಿಂದ ನೀವು ಗಣಪತಿಯ ಮೂರ್ತಿಗಳನ್ನು ಮಾಡ್ತಾ ಬಂದಿದ್ದೀರಿ ಅಂತ ಹೇಳೋದನ್ನು ಕೇಳಿದ್ವಿ ನಾವು.
ಹ್ಞೂ
ಸೊ ನಿಮ್ಮ ಒಂದು ಅಭಿರುಚಿ ಇರ್ಬೋದು, ನಿಮ್ಮ ಒಂದು ಆಸಕ್ತಿ ಇರ್ಬೋದು, ಹಾಗೆ ಇದರಲ್ಲಿ ಒಂದು ಶ್ರದ್ಧೆ ಅಂತ ಹೇಳುವಂಥದ್ದು ಮುಖ್ಯ ಆಗಿರ್ತದೆ. ಸೊ ಕಲೆ ನಡೆದುಕೊಂಡು ಬಂದ ರೀತಿಯ ಬಗ್ಗೆ.
ಕಲೆ ಅಂದರೆ ನನಗೆ ನನ್ನ ಐದನೇ ವರ್ಷದಲ್ಲಿ ನನಗೆ ಕಲೆ ಅಂದರೆ ಎಂತ ಗೊತ್ತಿರಲಿಲ್ಲ, ಗಣಪತಿ ಮಾತ್ರ ಗೊತ್ತಿತ್ತು.
ಹಾಂ.
ಮತ್ತು ನನಗೆ ಏನು ಮಾಡೋದು, ನಮ್ಮದು ಅಜ್ಜ ಮಾಡ್ತಿದ್ದರು.
ಹ್ಞೂ.
ಅಜ್ಜನದ್ದು ಗಣಪತಿ ನಾನು ನೋಡಲಿಲ್ಲ. ನನ್ನ ಚಿಕ್ಕ ತಂದೆ ಮಾಡ್ತಿದ್ದರು.
ಹಾಂ.
ಅವರಿಗೆ ಹೆಲ್ಪಿಗೆ ಹೋಗ್ತಿದ್ದೆ ನಾನು.
ಹಾಂ ಹಾಂ.
ಹೀಗೆ ಮಣ್ಣು ಇಡೀ ಗಣಪತಿ ಮಾಡಲಿಲ್ಲ, ಅವರಿಗೆ ಸ್ವಲ್ಪ ಮಣ್ಣು ಮಾಡಿಕೊಡೋದು, ಹೀಗೆ ಮತ್ತು ಶಾಲೆಗೆ ಹೋಗಿ ಬರುವುದು, ಹಾಗೆಲ್ಲ ಏನೋ ಮಾಡ್ತಿದ್ದೆ.
ಹ್ಞೂ.
ಮತ್ತು ನಾನು ನಮ್ಮ ಗದ್ದೆಯಲ್ಲಿ ಸ್ವಲ್ಪ ಮಣ್ಣು ಸಿಗ್ತಿತ್ತು, ಅದು ಸ್ವಲ್ಪ ಅಂಟು ಮಣ್ಣು, ಅದರಲ್ಲಿ ಒಂದೊಂದೇ ಗಣಪತಿ ಮಾಡಿ ಎಲ್ರಿಗೂ ಹಂಚ್ತಿದ್ದೆ, ಕೊಡು ಕೊಡುವುದು ಯಾವಾಗಲೂ.
ಹಾಂ. ಹಾಂ.
ನನಗೆ ಖುಷಿ ಬಂದಾಗ ಮಾಡೋದು ರಜೆಯಲ್ಲಿ ಶಾಲೆಗೆ ಹೋಗೋದು.
ಹ್ಞೂ ಹ್ಞೂ. ಹಾಂ.
ಮತ್ತು ನಾನು ಎಲ್ರಿಗೂ ಮಕ್ಕಳಿಗೆಲ್ಲ ಗಣಪತಿ ಎಲ್ಲ ಕೊಡೋದಿತ್ತು.
ಹ್ಞೂ ಹ್ಞೂ. ಹ್ಞೂ.
ಅದು ಕಡೆಗೆ ಏನಾಯಿತು, ಲಾಸ್ಟಿಗೆ ನಮಗೆ ಅದು ಮಾಡ್ತಾ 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 ನನಗೆ ಅದರಲ್ಲಿ ತುಂಬ ಉಮೇದು ಬಂತು.
ಹ್ಞೂ.
ಅದು ಮಾಡಬೇಕು ಅಂತ, ಇಡೀ ಒಂದು ಗಣಪತಿ ಮಾಡಬೇಕು ಅಂತ ನನಗೆ ಒಂದು ಆಸೆ ಆಯಿತು.
ಹ್ಞೂ.
ಹಾಗೆ ನಾನು ಒಂದು ಸರ್ತಿ ಏನು ಮಾಡಿದೆ, ಅದು ಮಣ್ಣು ಮಾಡ್ತಾ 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 ಒಂದು ಗಣಪತಿಯನ್ನು
ಹ್ಞೂ.
ಯಾವಾಗ ಅದು ನನ್ನ ಹನ್ನೊಂದನೇ ವರ್ಷದಲ್ಲಿ, ಅಂದರೆ ಐವತ್ತೆರಡು ವರ್ಷ ಮೊದಲು
ಹಾಂ.
ಒಂದು ಮಾಡಬೇಕಂತ ಮಾಡಿದೆ ಪ್ಲ್ಯಾನ್.
ಹ್ಞೂ.
ಅದೇನಾಯಿತು, ಮಾಡಿ ಆಯಿತು, ಅದು ಒಬ್ಬರಿಗೆ ಮತ್ಸರ ಆಯಿತು.
ಹ್ಞೂ.
ಯಾರಿಗೂ ಒಬ್ಬರಿಗೆ, ಅವರಿಗೆ ಆರ್ಟಿಸ್ಟ್ ಅವರು ಸಹ, ಅವರಿಗೆ ನೋಡಿ ಅದು ನೋಡಿ ಅವರು ಮತ್ತೆ ಮರುದಿನ ನಾನು ಶಾಲೆಯಲ್ಲಿ ಬರುವಾಗ ಅದು ಮಣ್ಣಿನ ರಾಶಿಯಲ್ಲಿ ಉಂಟು.
ಹ್ಞೂ ಹ್ಞೂ.
ಗಣಪತಿ ಮಣ್ಣಿನ ರಾಶಿಯಲ್ಲಿರುವಾಗ ಮತ್ತೆ ಇನ್ನು ನನಗೆ ಗಣಪತಿ ಬೇಡ, ನೀನು ಇಡೀ ಮಾಡೋದು ಬೇಡ, ಹೀಗೆ ಹೋಗುವ, ಇನ್ನು ಗಣಪತಿಯ ವಿಷಯಕ್ಕೆ ಬರೋದಿಲ್ಲ ಅಂತ ಹೇಳಿದೆ, ಎಣಿಸಿದೆ ನಾನು.
ಹ್ಞೂ. ಹ್ಞೂ.
ಅಂದರೆ ಹೋಗುದೇ ಬೇ ತುಂಬ ಬೇಜಾರಂದರೆ ಅದು ಮಣ್ಣಿನ ರಾಶಿಯಲ್ಲಿ ಒಂದು ಇಡೀ ಗಣಪತಿ ಮಾಡಿದ್ದು ಆಯಿತು.
ಒಮ್ಮೆ ಬೇಜಾರಾಯಿತು ನಿಮಗೆ? ಹ್ಞೂ.
ಅದಕ್ಕೆ ಸರಿಯಾಗಿ ಅದು ಮರುವ ವರ್ಷ, ಅಂದರೆ ಅದು ಅವರು ಮಣ್ಣಿನ ರಾಶಿ ಹಾಕಿದ ಮರುದಿ ವರ್ಷ ಅವರು ತೀರಿ ಹೋದರು. ಅದರ ನಂತರ ನನ್ನ ಚಿಕ್ಕ ತಂದೆ ಮಾಡ್ತಿದ್ದರು.
ಹ್ಞೂ.
ಕಡೆಗೆ ಅವರು ಮತ್ತು ಅವರು ತೀರಿ ಹೋದ ಮೇಲೆ ಅದು ಚಿಕ್ಕ ತಂದೆಗೆ ಮಾಡಲಿಕ್ಕಾಗಲಿಲ್ಲ.
ಹ್ಞೂ.
ನಾನು ಗಣಪತಿ ಬೇಡ ಅಂತ ಬಿಟ್ಟು ಬಿಟ್ಟೆ.
ಹ್ಞೂ.
ಅಲ್ಲಿಂದ ಒಬ್ಬರು ಅವರ ಹತ್ರ ಏನೋ ನಮ್ಮ ಅವರ ಏನೋ ಪ್ರಾಬ್ಲಮ್ ಬಂದು ನನ್ನ ಹತ್ರ ಸೀದಾ ಮಣ್ಣು ಸಮೇತ ತಗೊಂಡು ಬಂದಿದ್ದಾರೆ. ಹೀಗೆ ಇದು ಪೀಠ, ಅದು ನೂರು ವರ್ಷದ್ದು ಅದು ಗಣೇಶ ಪೀಠದಲ್ಲಿ ಒಬ್ಬರು ನಮ್ಮ ಅವರೇ ಅವರು ತಂದು ನನಗೆ ಮಾಡು ಮಾಡು ಗಣಪತಿ ಮಾಡು ಅಂತ ಹೇಳಿದರು ನನಗೆ.
ಹ್ಞೂ ಹ್ಞೂ.
ನನಗೆ ನಾನು ಹೇಳಿದೆ ತಂದೆ ಹತ್ರ, ನನಗೆ ನಾನು ಇನ್ನು ಗಣಪತಿ ಮಾಡುವುದಿಲ್ಲ. ಅದಕ್ಕೆ ತಂದೆ ಹೇಳಿದರೆ ಏನಂದರೆ, ಗಣಪತಿ ಮಾಡದಿದ್ದರೆ ನಾನು ಮಾಡ್ತೇನೆ ಅಂತ ಕೂತ್ಕೊಂಡ್ರು.
ಹ್ಞೂ.
ಮತ್ತು ನನಗೆ ಉಪಾಯ ಇರಲಿಲ್ಲ. ಅವರಿಗೆ ತಂದೆಗೆ ಮಾ ಗಣಪತಿ ಮಾಡಲಿಕ್ಕೆ ಗೊತ್ತಿಲ್ಲ ಆ್ಯಕ್ಚುಲಿಯಾಗಿ.
ಹ್ಞೂ.
ಮತ್ತು ನಾನು ಅದನ್ನು ಹಿಡಿದೆ.
ಹ್ಞೂ ಹ್ಞೂ.
ಪ ಸುರಿನ ಗಣಪತಿ, ಅದು ಐವತ್ತು ವರ್ಷ ಮೊದಲಿನ ಗಣಪತಿ ಅದು ಒಂದು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಎರಡನೇ ವರ್ಷ ಪುನಃ ಇಬ್ಬರು ನನ್ನ ಹತ್ರ ಬಂದರು.
ಹ್ಮ್ ಹ್ಮ್
ಹಾಗೆ ನಮ್ಮ ಚಿಕ್ಕ ತಂದೆ ತೀರಿ ಹೋದರು.
ಹ್ಮ್
ಅದು ಅವರ ಹತ್ರ ಒಂದು ಹದಿನೈದು ಗಣಪತಿ ಇತ್ತು. ಎಲ್ಲ ಗಣಪತಿ ಸಹ ನನ್ನ ಹತ್ರ ಬಂತು.
ಹ್ಮ್ ಹ್ಮ್
ಅದರ ನಂತರ ನಾನು ಮತ್ತೆ ಮುಂದೆ ಮುಂದೆ ಹೋದಾಗ ನಂದು ಸ್ವಲ್ಪ ಆರ್ಟ್ ಒಳ್ಳೆಯದಾಗ್ ಆಯ್ತು ಹೋಯ್ತು. ನಾನಂದರೆ ಇವತ್ತಿಗೆ ಸಹ ಅದು ಕಲಿತಾ ಇದ್ದೇನೆ.
ಹ್ಮ್ ಹ್ಮ್
ಒಂದು ಗಣಪತಿ ಇನ್ನು ಸಹ ನಾನು ಕಲಿತಾ ಆಗಲಿಲ್ಲ. ಇದರಲ್ಲಿ ತುಂಬ ಉಂಟು ಇದರಲ್ಲಿ ಕಲಿ ಕಲೀಲಿಕ್ಕೆ.
ಹ್ಮ್
ಆದಷ್ಟು ನಂದು ಈಗ ಸ್ವಲ್ಪ ಫಿನಿಶಿಂಗ್ ಮಾಡೋದು ಹೇಗೆ, ಗಣಪತಿಯನ್ನು ನೈಸ್ ಮಾಡೋದು ಹೇಗೆ, ಮಣ್ಣು ಈಗ ಸಿಕ್ಕುವುದಿಲ್ಲ ಎಲ್ಲಿ ಸಹ.
ಹ್ಮ್
ಹಾಗೆ ಹಾಗೆ ನಾನು ಮುಂದೆ ಮುಂದೆ ಹೋಗ್ತಾ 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 ಸಾಧಾರಣ ನಂದು ಹೆಸರು ಅಂದರೆ ಎಲ್ಲರ ಕಡೆ ಎಲ್ಲ ಕಾರ್ಕಳ ಸಮೇತ ಬರ್ತದೆ. ಕಾರ್ಕಳ ಆಚೆ ಇಲ್ಲಿ ಹತ್ತಿರ ಹತ್ತಿರ ಎಲ್ಲ ಸಾರ್ವಜನಿಕ ಎಲ್ಲ.
ಹ್ಮ್
ಇದು ಸಹ ಮೂವತ್ತೇಳನೇ ವರ್ಷ ಗಣಪತಿ ಇದು ಸಾರ್ವಜನಿಕ.
ಹ್ಮ್ ಹ್ಮ್ ಮೂವತ್ತೇಳನೇ ವರ್ಷ ಗಣಪತಿ ನೀವೇ ಮಾಡ್ತಿರುವಂಥದ್ದು?
ನಾನು ನೋಡಿ ನೋಡಿ ಅವರು ಬಂದು ಆ ಮೂವತ್ತೇಳನೇ ವರ್ಷ ಅದು ನಾನೇ ಮಾಡ್ತಾ ಇದ್ದೇನೆ.
ಓಕೆ.
ಇದು ಸಾಧಾರಣ ಇಪ್ಪತ್ತೆಂಟು ವರ್ಷ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಸಹ ನಾನೇ ಸ್ಟಾರ್ಟಿಂಗ್ನಿಂದ ಮಾಡಿದ್ದು.
ಹ್ಮ್ ಹ್ಮ್
ಅದು ಸಹ ಇಪ್ಪತ್ತೆಂಟು ಒಟ್ಟಿಗೆ ಒಟ್ಟಿಗೆ ಒಂದೇ ವರ್ಷದಲ್ಲಿ ಅದು ಎರಡು ಸಾರ್ವಜನಿಕ ಗಣಪತಿ.
ಹ್ಮ್ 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 ಹ್ಮ್
ಹಾಗೆ ನಾನು ಮಾಡ್ತಾ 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 ಇಲ್ಲಿವರೆಗೆ ಈಗ ಬಂದಿದ್ದೇನೆ.
ಹ್ಮ್ ಹಾಗೆ ಕಾಮತ್ ಸರ್, ನೀವೀಗ ಐವತ್ತು ವರ್ಷಗಳಿಂದ ಗಣಪತಿಯ ವಿಗ್ರಹಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಹೀಗಿರುವಾಗ ಇದಕ್ಕೊಂದು ಪ್ರಿಪರೇಷನ್ಸ್ ಅಂತ ಇರ್ತದೆ.
ಹೌದು.
ಸೊ ಆಲ್ಮೋಸ್ಟ್ ಗಣಪತಿಯ ಚೌತಿಯ ಹಬ್ಬ ನಮಗೆ ಆಗಸ್ಟ್ ಸೆಪ್ಟೆಂಬರ್ನ ಟೈಮಲ್ಲಿ ಬರೋದಾದ್ರೂ ಕೂಡ ಇದರ ಒಂದು ಪೂರ್ವ ತಯಾರಿ ಅಂತ ಹೇಳುವಂಥದ್ದು ಬಹಳಷ್ಟು ದಿನಗಳಿಂದ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಸಾಧಾರಣ ಎಷ್ಟು ಟೈಮಿಂದ ನೀವೊಂದು ಪ್ರಿಪರೇಷನ್ಸ್ ಅನ್ನ ಪ್ರಾರಂಭಿಸ್ತೀರಿ?
ಪ್ರಿಪರೇಷನ್ ಅಂದರೆ ಈ ಗಣಪತಿಯ ಮಾಡುವ ಪ್ರಿಪರೇಷನ್ ಅಂದರೆ ಹೇಗೆ ಅಂದರೆ, ಈಗ ಚೌತಿ ನಾಡ್ದಾಗ್ತದೆ ಯಾವಾಗ, ಇನ್ನು ಎರಡು ಮೂರು ದಿನದ ಒಳಗೆ.
ಹ್ಮ್ ಹ್ಮ್
ಅದರ ನಂತರ ಪ್ರಿಪರೇಷನ್ ಸ್ಟಾರ್ಟ್. ಪುನಃ ಬರ್ ಬರುವ ವರ್ಷದ ಗಣೇಶನದ್ದು ಈ ಪೀಠ ಆಗಲೇ ಬರ್ತದೆ, ಮರುದಿನವೇ ಕೆಲವು ಬರ್ತದೆ, ತಿಂಗಳಿನೊಳಗೆ ಬರ್ತದೆ, ಒಂದು ಎರಡು ಮೂರು ತಿಂಗಳಿನೊಳಗೆ ಎಲ್ಲ ಎಲ್ಲ ಇಲ್ಲಿ ಪೀಠ ಬಂದು ಇಲ್ಲಿ ಕೂತ್ಕೊಳ್ತದೆ.
ಹ್ಮ್ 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 ಓಹೋ. ಹಾ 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 ಹಾ
ನಾವು ಮಣ್ಣನ್ನು ರೆಡಿ ಮಾಡಬೇಕೀಗ.
ಹ್ಮ್ ಹ್ಮ್ ಹ್ಮ್
ಈ ಮ ಇದರಲ್ಲಿ ಮಣ್ಣಂದರೆ ಹೇಗೆ ಅಂದರೆ, ಈಗ ಮಣ್ಣು ಸಿಕ್ಕುವುದಿಲ್ಲ, ಎಲ್ಲೆಲ್ಲ ತರ್ತೇವೆ ನಾವು ತುಂಬ ಎಲ್ಲಿ ಆಚೆ ದೂರ ದೂರದಿಂದ.
ಹ್ಮ್ ಹ್ಮ್ ಹ್ಮ್
ಹಾಗೆ ಏನಾಗ್ತದೆ ಅಂದರೆ, ಇಲ್ಲಿ ಮಣ್ಣಂದರೆ ಇದರಲ್ಲಿ ಒಂದು ತುಂಬ ಕಲ್ಲಿರ್ತದೆ ಮಣ್ಣಲ್ಲಿ.
ಹ್ಮ್
ನಾವೇನು ಮಾಡ್ತೇವೆ, ಆ ಕಲ್ಲು ಮಣ್ಣನ್ನು ಬೇಸ್ ಅಂದರೆ ಕೆಳಗೆ ಕ ಅಂದರೆ ನಾವು ಫೌಂಡೇಶನ್ ಹಾಕ್ತೇನಲ್ಲ, ಅದರಲ್ಲಿ ನಾವು ಅದನ್ನು ಇದು ಮಾಡ್ತೇವೆ.
ಹ್ಮ್ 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 ಹ್ಮ್
ಅಂದರೆ ಅದರಲ್ಲಿ ಮೂರು ಮಣ್ಣು ಮಾಡ್ತೇವೆ ನಾವು.
ಓಕೆ.
ಅಂದರೆ ಅದು ಅಂದರೆ ಈಗ ನಾಡು ಚೌತಿ ನಂತರನೇ ಅದು ಸ್ಟಾರ್ಟ್ ಆಗ್ತದೆ, ಒಂದು ವರ್ಷ ಮೊದಲೇ.
ಓಕೆ. ಓಹೋ. ಹಾಂ ಹಾಂ ಹಾಂ
ಹಾಗೆ ಹಾಗೆ ಹೋಗ್ತಾ ಇರ್ತದೆ. ಒಂದು ಮಣ್ಣು ಕಲ್ಲು ಮಣ್ಣು, ಇನ್ನೊಂದು ಸ್ವಲ್ಪ ಕಮ್ಮಿ ಕಲ್ಲಿದ್ದ ಮಣ್ಣು, ಅದು ನಮಗೆ ಇದು ಇಡೀ ಗಣೇಶನದ್ದು ಸ್ಟ್ಯಾಚು ಕಟ್ಟಲಿಕ್ಕೋಸ್ಕರ.
ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ಫಿನಿಶಿಂಗ್ ಮಣ್ಣು ಅಂತ ಬರ್ತದೆ, ಅದು ಅದು ಸಹ ತುಂಬ ಟೈಮ್ ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದು ಮ ರೆಡಿ ಮಾಡಲಿಕ್ಕೆ ಮೂರು ತಿಂಗಳು ಬೇಕು ಒಂದು ಮಣ್ಣು ರೆಡಿ ಮಾಡಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಓಹೋ. ಹ್ಮ್
ಅದು ಸಹ ಭಾರಿ ಒಳ್ಳೆ, ಅದು ಬೆಣ್ಣೆ ಆಗಿರ್ತದೆ ಅದು
ಹ್ಮ್. ಅಂದ್ರೆ ಅದು ಫಿನಿಶಿಂಗ್ಗೋಸ್ಕರ.
ಫಿನಿಶಿಂಗ್ಗೋಸ್ಕರ ಅದು ಒಂದು ಮಣ್ಣು ಇರ್ತದೆ.
ಓಕೆ.
ಹಾಗೆ ಅದು ಫಿನಿಶಿಂಗ್ ಆಗಿ ನಾನೀಗ ಈ ನೋಡಿ, ಈಗ ನೀವು ಮುಟ್ಟಿ ನೋಡಿ ಎಷ್ಟು ನೈಸ್ ಉಂಟು ನೋಡಿ, ನೀವು ಮುಟ್ಟಬಹುದು ಅದನ್ನು, ತುಂಬ ನೈಸ್, ಬೆಣ್ಣೆಯಾಗಿ ಉಂಟು ಎಲ್ಲ ನೋಡಿ.
ಹೌದು.
ಇಲ್ಲಿ ಎಲ್ಲ ಯಾವ ಸಹ ಗಣಪತಿ ಮುಟ್ಟಿ ನೋಡಿ, ಅದು ಬೆಣ್ಣೆಯಾಗಿರ್ತದೆ.
ಹ್ಮ್ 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 ಹ್ಮ್. ಹ್ಮ್
ಅದು ಆ ಮಣ್ಣಿನಿಂದ ಅದು ಬೆಣ್ಣೆಯಾಗಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಇದು ನಮ್ಮ ಪ್ರಿಪರೇಷನ್.
ಅಂದ್ರೆ ಪ್ರಿಪ್ರೇಷನ್ಸ್ ಒಂದು ವರ್ಷಗಳ ಕಾಲ ಕೂಡ.
ಪ್ರಿಪರೇಷನ್ ಖಾಲಿ ಮಣ್ಣನ್ನು ಮಾತ್ರ, ಮಣ್ಣಿನದ್ದು.
ಹಾ
ಮತ್ತು ಆರು ತಿಂಗಳ ಮೊದಲು ನಾನು ಗಣೇ ಗಣೇಶ ಮಾಡಲಿಕ್ಕೆ ಕೂತ್ಕೊಳ್ತೇನೆ.
ಹಾ ಹಾ.
ಆಗ ಏನಾಗ್ತದೆ ಅಂದರೆ ಎಲ್ಲ ಕಂಟಿನ್ಯೂ ಮಾಡೋದಿಲ್ಲ, ಸ್ವಲ್ಪ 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 ಮಾಡ್ತಾ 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 ಜೂನ್ ಒಂದರಿಂದ ಫುಲ್ ನನಗೆ ಅದೇ ಡೇ ಆ್ಯಂಡ್ ನೈಟ್ ಇದೇ ಕೆಲಸ.
ಹ್ಮ್ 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 ಹ್ಮ್
ಬೇರೆ ಕೆಲಸ ಇರ್ತದೆ, ಆದರೂ ಸಹ ನಾನು ಅಡ್ಜಸ್ಟ್ ಮಾಡ್ತಾ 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 ಈಗ
ಹ್ಮ್. ಗಣೇಶನ ವಿಗ್ರಹಗಳನ್ನ ಮಾಡೋದ್ರಲ್ಲೇ ಬ್ಯುಸಿ ಆಗ್ತೀರಿ.
ಬಿಸಿ, ಅದೇ ಬಿಸಿ, ಫುಲ್ ಬಿಸಿ ಅಂದರೆ ಫುಲ್ ಬಿಸಿ.
ಓಕೆ. ಅಜ್ಜ ಕಲಿಸಿದ ವಿದ್ಯಾ.
ಅಜ್ಜ ಮಾಡಿ ಬಂದದ್ದು ಹಾಗೆ ಹಾಗೆ ಅದನ್ನು ನನಗೆ ಬಿಡಲಿಕ್ಕೆ ಮನಸ್ಸು ಬರುವುದಿಲ್ಲ.
ಹಾ,
ಇದರಲ್ಲಿ ಆ್ಯಕ್ಚುಲಿ ಆಗಿ ನಾನು ಹೇಳೋದಿದ್ರೆ ಇದು ದೇವರ ಕೆಲಸ ಅಂತ ಮಾಡೋದು, ಇದರಲ್ಲಿ ಹಣ ಮಾಡುವ ಯೋಚನೆ ಇಲ್ಲ, ಮತ್ತು ಹಣ ಸಹ ಬರುವುದಿಲ್ಲ ಇದಕ್ಕೆ.
ಖಂಡಿತ. ಹೌದು.
ನಾವು ಈಗ ಬಿಸ್ನೆಸ್ ಅಂತ ಎಣಿಸಿದರೆ ಇದು ಬಿಸ್ನೆಸ್ ಅಲ್ಲ.
ಹ್ಮ್. ಹೌದು.
ಆ್ಯಕ್ಚುಲಿ ಆ್ಯಕ್ಚುಲಿ ಅಂದರೆ ಇದರಲ್ಲಿ ಲಾಭದಾಯಕ ಇಲ್ಲ, ಕೆಲಸ ಮಾತ್ರ ಇರ್ತದೆ.
ಹ್ಮ್ ಹ್ಮ್
ಮತ್ತು ಏನಂದರೆ ನೋಡಲಿಕ್ಕೆ ಜನರಿಗೆ ಸುಲಭ ಇರ್ತದೆ. ಈಗ ಈಗ ನೀವು ಬಂದಿದ್ದೀರಿ ನೋಡಿ, ಇದು ಗಣಪತಿ, ಅದರ ಹಿಂದೆ ಎಷ್ಟು ಕೆಲಸ ಉಂಟು ಯಾರಿಗೆ ಸಹ ಗೊತ್ತಿಲ್ಲ, ಅದು ದೇವರಿಗೆ ಮಾತ್ರ ಒಂದು ಗೊತ್ತಿರ್ತದೆ.
ಹ್ಮ್. ಹೌದು. ಖಂಡಿತ ಖಂಡಿತ. ಹೌದು
ಅಷ್ಟು ಮಾತ್ರ ಇಲ್ಲಿ ನಾನು ಹೇಳುದು.
ಹೌದು. ಮತ್ತೆ ಇದರಲ್ಲಿ ನಿಮ್ಮ ಒಂದು ಶ್ರದ್ಧೆ ಏನಿರ್ತದೆ, ಹಾಗೆ ಆ ಒಂದು ಶ್ರದ್ಧೆಯ ಭಾವ, ಆ ಭಾವನಾತ್ಮಕ ಸಂಬಂಧ ನಿಮ್ಮೊಟ್ಟಿಗೆ ಇರ್ತದೆ.
ಹೌದು ಹೌದು, ಇದೆ ಇದೆ ಯಾವಾಗಲೂ ಸಹ
ಸೊ ಆ ಭಾವನಾತ್ಮಕ ಸಂಬಂಧ ಇದ್ದದ್ರಿಂದ ಆ ಒಂದು ಮೂರ್ತಿನ ನೋಡುವಾಗಲೇ ನಮಗೆ ಗೊತ್ತಾಗ್ತದೆ ಅದು ಎಷ್ಟು ನೈಜವಾಗಿ ಅರಳ್ತಾ ಇರ್ತದೆ ಅಂತ. ಸೊ ಪ್ರತಿದಿನದ ಒಂದು ಶ್ರದ್ಧಾ ಭಕ್ತಿ ಇದ್ರೊಟ್ಟಿಗೆ ಇರ್ತದೆ. ಹಾಗಿರುವಾಗ ಇಷ್ಟೆಲ್ಲ ಗಣಪತಿಗಳನ್ನ ನೀವು ಮಾಡ್ತೀರಿ, ಯಾವೆಲ್ಲ ವಿಧದಲ್ಲಿ ಗಣಪತಿಯನ್ನ ಮಾಡ್ತೀರಿ ಅಂತ ಹೇಳ್ಬೋದಾ?
ಯಾವತ್ತು ಬೇಕಾದರೂ ಯಾವುದು ಹೇಳ್ತಾರೆ, ನಾನು ತುಂಬ ಮಾಡಿದ್ದೇನೆ.
ಹಾ.
ಯಾವುದು ಪ್ರಾಣಿಯ ಮೇಲೆ, ಪಕ್ಷಿಯ ಮೇಲೆ, ಫ್ರೂಟ್ಸಿನ ಮೇಲೆ, ಸ್ವೀಟ್ನ ಮೇಲೆ, ಮತ್ತು ಎಲ್ಲ ಏನೇನು ಮಾಡಿದೆ ಅಂದರೆ ಸಾಧಾರಣ ಐವತ್ತು ವರ್ಷದಲ್ಲಿ ನನ್ನದೆಲ್ಲ ಜೀವದ ಬಿಟ್ಟು ಎಲ್ಲ ಮಾಡಿದ್ದೇನೆ.
ಹ್ಮ್.
ಯಾವತ್ತು ಬೇಕಾದ ಈಗ ಡ್ರೈ ಫ್ರೂಟ್ಸ್ ಇದು ನೋಡಿ, ಹಾಗೆ ಇದು ಬಚ್ಚಂಗಾಯಿ, ಇದೆಲ್ಲ ಮಾಡಿದ್ದೇನೆ ನಾನು.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಹಾಗೆ ಸ್ವಲ್ಪ ಅಂದರೆ ಬೇರೆ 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 ಯಾವುದು ನನಗೆ ಮನಸ್ಸು ಬರ್ತದೆ, ಇದು ಸೀತಾಫಲದ ಮೇಲೆ, ಆ್ಯಪಲ್ನ ಮೇಲೆ, ಬಾಳೆಹಣ್ಣಿನ ಗೊನೆಯ ಮೇಲೆ, ಹಾಗೆ ತೆಂಗಿನಕಾಯಿ ಮೇಲೆ, ಸಿಯಾಳದ ಮೇಲೆ, ಮತ್ತು ಹುಲಿಯ ಮೇಲೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಹಾಂ
ಹ್ಮ್. ಹೀಗೆ ಬೇರೆ ಬೇರೆ ರೀತಿಯ ಒಂದು ಗಣಪತಿಯ ವಿಗ್ರಹಗಳನ್ನ ಮಾಡ್ತೀರಾ.
ಹೌದು.
ಮತ್ ಮ್ಯಾಮ್, ನೀವು ಇವಾಗ ಒಂದು ಗಣಪತಿಯನ್ನು ಮಾಡ್ತಾ ಇದ್ದೀರಾ. ಈ ಗಣಪತಿಯನ್ನ ನೋಡುವಾಗಲೇ ಒಂದು ವಿಶಿಷ್ಟವಾದ ಒಂದು ಗಣಪತಿಯನ್ನ ನಮ್ಗೆ ನೋಡಿದಾಗ ಆಗ್ತಾ ಇದೆ. ಡ್ರೈ ಫ್ರೂಟ್ಸ್ನ ಮೇಲೆ ಗಣಪತಿ ಕೂತ್ಕೊಂಡಿದ್ದಾರೆ. ಈ ಸಲ ಇದೊಂದು ವಿಶೇಷವಾ ಅಥವಾ ನೀವು ಇದನ್ನ ಮೊದಲೇ ಆಲೋಚನೆ ಮಾಡಿದ್ರಾ ಹೇಗೆ?
ಇದು ಗಣಪತಿ ಆ್ಯಕ್ಚುಲಿ ಆಗಿ ನಾನು ತುಂಬ ವರ್ಷದಿಂದ ಮಾಡ್ತಾ ಇದ್ದೇನೆ. ಇದು ಎಲ್ಲ ಎಲ್ಲ ಮಾಡಿ ಆಗಿದೆ ಎಲ್ಲ.
ಹ್ಮ್ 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 ಹ್ಮ್
ಇದು ಪುನಃ ರಿಪೀಟ್ ಈಗ.
ಓಕೆ.
ಅಂದರೆ ಆದಷ್ಟು ಅದು ನ್ಯಾಚುರಲ್ ಕಲರ್ ಬರ್ತದ ಅಂತ ನೋಡಲಿಕ್ಕೋಸ್ಕರ ನಾನು ರಿಪೀಟ್ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಮೊದಲು ಮೊದಲು ಏನಂತ ಅಂದರೆ ಒಟ್ಟಿಗೆ ಮಾಡಿ ಆಗ್ತದೆ, ಅದು ಕಲರ್ ಏನೋ ಹೆಚ್ಚು ಕಮ್ಮಿ ಆಗ್ತದೆ ಕಲರ್.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ ಈಗ ಪಿಸ್ತಾ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದೇ ಕಲರ್ ತೆಗಿಲಿಕ್ಕೆ ಭಾರಿ ಕಷ್ಟ ಉಂಟು. ಅದು ಪಿಸ್ತವನ್ನು ಇಲ್ಲಿ ಹೀಗೆ ಇಟ್ಟು ನೋಡಿ, ಇಲ್ಲೆಲ್ಲ ನೋಡಿ ಈಗ ಇದೆಲ್ಲ ಬದಾಮಿ ಹೀಗೆ ಇಟ್ಟು ನೋಡಿ, ಹಾಗೆ ಯಾವ ಒಂದೊಂದು ಒಂದೊಂದು ಇಟ್ಟು ಹೀಗೆ ನೋಡಿ, ಯಾರು ನೋಡಿ ಇದು ನೋಡಿ, ಇದೆ ನೋಡಿ, ಅದು ಕಲರ್ ಬರಬೇಕಂತ ನಾನು ಇದೆಲ್ಲ ನೋಡಿ, ಇದೆಲ್ಲ ಮಾಡಲಿಕ್ಕಿದೆ ನೋಡಿ, ಇದು ಇದು ಇದೆ ಅಂಜೂರ, ಅದಕ್ಕೆಲ್ಲ ಕಲರ್ ಕಲರ್ ಮಾಡಲಿಕ್ಕಿದೆ.
ಹ್ಮ್ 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 ನೀವು ಅದು ನೈಜವಾದ ಒಂದು ಕಲರ್ಸ್ ಬರಬೇಕು ಅಂತ ಹೇಳುದನ್ನ. ಓಕೆ ಓಕೆ. ಹ್ಮ್ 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 ಸೊ ಡ್ರೈ ಫ್ರೂಟ್ಸ್ ಅನ್ನ ಇಟ್ಟು ಡ್ರೈ ಫ್ರೂಟ್ಸ್ನ ಮೇಲೆ.
ಇದು ಡ್ರೈ ಫ್ರೂಟ್ಸ್ ಇದರದ್ದು ಕತೆ, ಈ ಗಣಪತಿಯ ಕತೆ ಒಂದು ಇದೆ.
ಹಾ.
ಏನಂದರೆ ಇದು ಗಣಪತಿ ಮಾಡಲಿಕ್ಕೆ ಕಾರಣ ಏನಂದರೆ, ಅವರು ಬ್ಯಾಂಗ್ಳೂರ್ನ ಎಲ್ಲಿಯೇ ಇದ್ದರು, ಅವರಿಗೆ ಮಗು ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಗು ಆಗಲಿ ಅವರು ಗಣಪತಿಗೆ ಹರಕೆ ಹೊತ್ತರು.
ಹ್ಮ್ ಹ್ಮ್
ಹರಕೆ ಹೊತ್ತಾಗ ಏನಾಯಿತು, ಮಗು ಆಯಿತು.
ಓಕೆ.
ಮಗು ಆದ ಕೂಡಲೇ ಅವರು ಊರಿಗೆ, ಬ್ಯಾಂಗ್ಳೂರಿನಿಂದ ಊರಿಗೆ ಬಂದರು.
ಹ್ಮ್ ಹ್ಮ್
ಅವರಿಗೆ ಗಣಪತಿ ಮಾಡಲಿಕ್ಕೆ ಬೇಕಿತ್ತು. ಮತ್ತು ಯಾರಾದರೂ ಕೇಳಿ ಇಲ್ಲಿ ಬಂದರು. ಆಗ ಆಗ ಮೊದಲನೇ ವರ್ಷ ಗಣಪತಿ ಅವರು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಹೀಗೆ ಒಂದು ಸಿಂ ನಾನು ಒಂದು ಗಣಪತಿ ಮಾಡಿಕೊಟ್ಟೆ ಅವರಿಗೆ.
ಹ್ಮ್
ಮತ್ತು ಈ ವರ್ಷ ಅವರು ಬಂದರೆ, ನಮ್ಮದು ಐ ಐದು ವರ್ಷದಿಂದ ನಾನು ಅವರದ್ದು ಗಣಪತಿ ಮಾಡ್ತಾ ಇದ್ದೇನೆ.
ಹ್ಮ್
ಈ ವರ್ಷ ನಮ್ಮದು ಐದು ವರ್ಷ ಆಯಿತು ನಮ್ಮದು ಮಗನಿಗೆ.
ಹ್ಮ್
ಹಾಗೆ ಮಗು ಆರೋಗ್ಯ ಇದೆ, ಹಾಗೆ ಒಂದು ಸ್ಪೆಷಲ್ ಆಗಿ ಏನಾದರೂ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಇದು ಸ್ಪೆಷಲ್.
ಡ್ರೈ ಫ್ರೂಟ್ಸ್ ಗಣಪ ಮಾಡಿದ್ದೀರಾ?
ಹೌದು, ಇನ್ನು ಸಹ ತುಂಬ ಕೆಲಸ ಇದೆ ಇದರಲ್ಲಿ, ಆಗಲಿಲ್ಲ ಫಿನಿಶಿಂಗ್.
ಹಾ ಹಾ. ಹ್ಮ್
ಹಾಗೆ ಮಾಡ್ತಿ ಮತ್ತು ನನ್ನ ಮನಸ್ಸಿಗೆ ಬಂತು ಅದು ಮಾಡುವ ಅಂತ, ಹಾಗೆ ಅದನ್ನು ಇದನ್ನು ಹಿಡಿದೆ,
ಹ್ಮ್ ಹ್ಮ್ ಡ್ರೈ ಫ್ರೂಟ್ ಗಣಪನನ್ನ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇನೆ ಈಗ.
ಓಕೆ.
ಇದು ಇನ್ನೊಂದು, ಇದು ಸಹ ಹಾಗೆ ಅವರು ತುಂಬ ವರ್ಷದಿಂದ ನಮ್ಮ ಹತ್ರ ಇದೆ.
ಹ್ಮ್ ಹ್ಮ್
ಇದರಲ್ಲಿ ಎಲ್ಲ ಗಣಪತಿ ಆಗಿದೆ ಈಗ ಮನೆ ಮನೆಯಲ್ಲಿ. ಇದು ಸಾಧಾರಣ ನಲವತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ ನಾನು.
ಹ್ಮ್ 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 ಹ್ಮ್
ಇದರಲ್ಲಿ ಎಲ್ಲ ಸ್ವೀಟ್ನ ಮೇಲೆ, ಮತ್ತು ಎಲ್ಲ ಹುಲಿಯ ಮೇಲೆ, ಕರಡಿ ಮೇಲೆ, ನವಿಲಿನ ಮೇಲೆ, ಗಿಳಿಯ ಮೇಲೆ, ಎಂತೆಂತ ಎಂತ ಎಲ್ಲ ಏನು ಬೇಕು ಎಲ್ಲ ಮಾಡಿ ಆಗಿದೆ ಇದರಲ್ಲಿ.
ಹ್ಮ್ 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 ಈ ಸಲ ಕಲ್ಲಂಗಡಿಯ ಮೇಲೆ.
ಬಚ್ಚಂಗಾಯ ಕಲ್ಲಂಗಡಿಯ ಕಟ್ ಪೀಸ್ ಮಾಡಿ, ಮುಂಚೆ ಕಲ್ಲಂಗಡಿ ದೊಡ್ಡದೆಲ್ಲ ಮಾಡಿ ಇಡೀ ಕಲ್ಲಂಗಡಿ ಮೇಲೆ, ಕುಂಬಳದ ಮೇಲೆ ಎಲ್ಲ ಏನೇನು ಮಾಡಿದ್ದೇನೆ.
ಹ್ಮ್ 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 ಹ್ಮ್
ಈ ವರ್ಷ ನಮಗೆ ಅಂದರೆ ಟೈಮ್ ಇಲ್ಲದಾಗ, ಇಲ್ಲದ್ರೆ ಇನ್ನೂ ಸಹ ತುಂಬ ಇತ್ತು ಅದಕ್ಕೆ.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಟೈಮ್ ಸ್ವಲ್ಪ ಸುಲಭ ಆಗಲಿ ಅಂತ ಕಲ್ಲಂಗಡಿ ಟೈಮ್ ಅಡ್ಜಸ್ಟ್ ಮಾಡಲಿಕ್ಕೋಸ್ಕರ.
<laughs> ಪ್ರತಿಯೊಂದು ಗಣಪನನ್ನು ಮಾಡುವಾಗ ಕೂಡ ಅದರಲ್ಲಿ ಒಂದು ವಿಶಿಷ್ಟತೆಯನ್ನ ನೀವು ನೋಡ್ತಾ ಇರ್ತೀರಾ.
ಹೌದು ಅದೇ ಅದೇ ಅದೇ. ಮತ್ತು ನನಗೆ ಈಗ ನಾನು ಪೀಠ ಇಟ್ಟ ಕೂಡಲೇ ನನ್ನ ಮನಸ್ಸಿಗೆ ಬರ್ತದೆ ಇದು ಹೀಗೆ ಕೂತ್ಕೊಳ್ಬೇಕು ಅಂತ.
ಹ್ಮ್ ಹಾ.
ಅದೇ ಟೈಪ್ನಲ್ಲಿ ನಾನು ಕೂತ್ಕೊಳ್ಳಿಕ್ಕೆ ಅಂದರೆ ಸಾಧಾರಣ ಮಟ್ಟಿಗೆ ಬಂದಿದೆ. ಅಂದರೆ ಹೀಗೆ ಕೂತ್ಕೊಳ್ಬೇಕು.
ಹ್ಮ್
ಇಲ್ಲಿ ನೋಡಿ ಎಲ್ಲ ಗಣಪತಿ ಇದೆ ನೋಡಿ, ಒಂದೇ ಟೈಪ್ ಕೂತ್ಕೊಂಡದಿಲ್ಲ, ಯಾವುದೇ ಇಲ್ಲ, ಏನೋ ಒಂದು ಮಿಸ್ಟೇಕ್ ಉಂಟು.
ಹ್ಮ್ ಹ್ಮ್ ಯಾವುದೂ ಇಲ್ಲ. ಹೌದು ಹೌದು.
ಅಂದರೆ ಹೀಗೆ ಕೂತ್ಕೊಂಡಿದೆ, ಹೀಗೆ ಕೂತ್ಕೊಂಡಿದೆ, ಅಡ್ಡ ಕೂತ್ಕೊಂಡಿದೆ, ಏನೇನೆಲ್ಲ ಸ್ಟೈಲ್ನಲ್ಲಿ ನಾನು ಕೂತ್ಕೊಳಿಸಿದ್ದೇನೆ.
ಬೇರೆ ಬೇರೆ ರೀತಿಯಲ್ಲಿ. ಹೌದು. ಹ್ಮ್ ಹ್ಮ್
ಅದೇ ನನ್ನ ಮನಸ್ಸಿಗೆ ಬಂದ ಕೂಡಲೇ ಅದನ್ನು ಮಾಡ್ತಾ ಹೋಗುದು. ಹಾಗೆ ಆ ದಿನ ಆ ಮಣೆಯನ್ನು ಪೀಠವನ್ನು ಇಲ್ಲಿಟ್ಟು ಮಾಡುದು.
ಹ್ಮ್ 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 ಸೊ ನಿಮ್ಮ ಕೈ ಚಳಕದಿಂದ ಬಹಳಷ್ಟು ಗಣಪತಿಗಳು ನಮ್ಮ ಊರಿನ ವಿಜೃಂಭಣೆಯಿಂದ ನಡೆಯುವಂತಹ ಒಂದು ಸಾರ್ವಜನಿಕ ಗಣೇಶೋತ್ಸವದಲ್ಲಿರ್ಬೋದು ಅಥವಾ ಮನೆ ಮನೆಯ ಗಣಪ ಅಂತ ಹೇಳಿ ನಾವು ಇದನ್ನ ನೋಡ್ಬೋದು. ಸೊ ಅದು ಕೂಡ ಈ ವರ್ಷ ನೀವು ಐವತ್ತನೇ ವರ್ಷವನ್ನ ಸಕ್ಸಸ್ಫುಲ್ ಆಗಿ ನೀವು ಪೂರೈಸಿದ್ದೀರಾ. ಅದರಲ್ಲೂ ಕೂಡ ನಿಮ್ಮ ಕುಟುಂಬದವರ ಒಂದು ಸಹಕಾರ ಅಂತ ಇರ್ತದೆ.
ಹೌದು ಹೌದೌದು.
ಸೊ ಕುಟುಂಬದವರ ಸಹಕಾರ ಹೇಗಿದೆ ನಿಮ್ಗೆ ಅಂತ ಒಂದು ಹೇಳ್ಬೋದಾ?
ಕುಟುಂಬದವರ ಸಹಕ ಸಹಕಾರ ಅಂದರೆ ನೋಡಿ, ನಮ್ಮ ನನ್ನ ಮಗಳು ಅವಳು ಸಮೀಕ್ಷಾ ಅಂತ, ಅವಳು ದುಬೈಯಲ್ಲಿ ಇರುವುದು.
ಹ್ಮ್ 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 ಹ್ಮ್
ಇದಕ್ಕೋಸ್ಕರನೇ ಅವಳು ಒಂದು ವಾರ ರಜೆ ತೆಗೆದು ಬರ್ತಾಳೆ.
ಓ ಹಾಂ
ಅವಳು ಮ್ಯಾಂಗ್ಳೂರಿನಲ್ಲಿ ಬ್ಯಾಂಕ್ನಲ್ಲಿ ಇರೋದು ಅವಳು.
ಹ್ಮ್
ನೋಡಿ, ನನ್ನ ತಂಗಿಯ ಮಗಳು, ಎಲ್ಲರೂ ಎಲ್ಲಿ ಎಲ್ಲರೂ ನಮಗೆ ಕೆಲಸದವರು ಇದ್ದಾರೆ ನಮ್ಮದು.
ಹಾಂ ಹ್ಮ್ ಹ್ಮ್
ಅವರೆಲ್ಲ ಹೋದರು ಈಗ. ಅವರು ಅವರದ್ದು ಹೆಲ್ಪ್ ತುಂಬ ಇದೆ ನಮಗೆ. ಅವರು ನಮಗೆ ಅಂದರೆ ಸಪೋರ್ಟ್ ಮಾಡ್ತಾರೆ ಎಲ್ಲ
ಹ್ಮ್
ಕೆಲಸಕ್ಕಂದರೆ. ನಮ್ಮ ಮಕ್ಕಳಿಗೆ ಮದುವೆ ಆಗಿ ಹೋಗಿದ್ದಾರೆ. ನನಗೆ ಇಬ್ಬರು ಇರುವುದೇ ಎರಡು ಜನ ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ನಂತರ ಮಾಡುವುದು ಯಾರು ಅಂತ.
ಹ್ಮ್
ಆಗ ನನ್ನ ದೊಡ್ಡ ಮಗಳದ್ದು ಮಗಳು ಇದ್ದಾಳೆ, ಸಣ್ಣದು, ಅವಳಿಗೆ ನಾಲ್ಕು ವರ್ಷ.
ಹ್ಮ್ ಹ್ಮ್ ಹ್ಮ್
ಅವಳಿಗೆ ಈಗ ನೋಡಿ, ಅಲ್ಲಿ ನೋಡಿ ಓಲಿ ಮೇಲೆ ತೋರ್ತದೆ ಒಂದು, ಅವಳು ಮಾಡಿದ್ದು ಅದು ಮಾಡ್ತಾ ಇದ್ದಾಳೆ ಅವಳು ನಾಲ್ಕು ವರ್ಷ ಓಲಿ.
ಓಕೆ,
ಇದರ ಹಿಂದೆ ಒಂದು ಮಣ್ಣಿನದು ಗಣೇಶ ತೋರ್ತದ ನೋಡಿ, ಸಣ್ಣದು.
ಹೌದೌದು. ಹೌದು. ಹಾಂ
ದೇವಸ್ಥಾನ ತಗೊಂಡು ಹೋಗಿ ಮುಹೂರ್ತ ಮಾಡಿ ಎಲ್ಲ ಮಣ್ಣೆಲ್ಲ ಇಟ್ಟು ಎಲ್ಲ ಇದು ಮಾಡಿ ಅವಳಿಗೆ ಕಲಿಸುವ ಅಂತ ಎಣಿಸಿದ್ದೇನೆ. ಅವಳಿಗೆ ಸ್ವಲ್ಪ ಉಮೇದಿದೆ. ವಾರ ಮೊದಲು ಅವರ ಕೆಲಸ ಬಿಟ್ಟು,
ಹ್ಮ್ ಹ್ಮ್
ಅಂದರೆ ಒಂದು ಒಂದು ವಾರ ಅವರು ರಜೆ ಅವರದ್ದು ಕೆಲಸಕ್ಕೆ ರಜೆ ಮಾಡಿ ಗಣೇಶನ ಇದು ಕೆಲಸ ಮಾಡಲಿಕ್ಕೆ ಸಹ ಬರ್ತಾರೆ.
ಗಣಪತಿಯನ್ನ ಮಾಡೋದಕ್ಕೋಸ್ಕರ ಬರ್ತಾರೆ. ಹ್ಮ್
ಅಂದರೆ ಅಂದರೆ ಗಣಪತಿ ಫಿನಿಶಿಂಗ್ ಮಾಡಲಿಕ್ಕೆ ಲಾಸ್ಟಿಗೆ, ಅಂದರೆ ಇದೆಲ್ಲ ಇದು ಎಲ್ಲ ನಾನು ಮಾಡೋದಲ್ಲ, ಸಣ್ಣ ಸಣ್ಣದೆಲ್ಲ ಅವರೇ ಮಾಡೋದೆಲ್ಲ.
ಓಕೆ, ಗಣಪತಿಗೆ ಎಲ್ಲಿ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಇದಕ್ಕೆಲ್ಲ ಕಲ್ಲು ಕುತ್ಕೊಳ್ತಾರೆ ನೋಡಿ ಎಲ್ಲದಕ್ಕೆಲ್ಲ, ಅದೆಲ್ಲ ಅವರೇ ಮಾಡೋದು.
ಹ್ಮ್ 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 ಹ್ಮ್
ಮತ್ತು ಇವಳು ಅದು ಎಲ್ಲ ನೋಡಿ ಅಲ್ಲಿ ಜರಿ ಎಲ್ಲ ಕುತ್ಕೊಳಿಸ್ತಾಳೆ ಅದು.
ಹ್ಮ್ ಹ್ಮ್
ಮತ್ತು ಎಲ್ಲ ಏನು ಎಲ್ಲ ನಾಮ ಎಲ್ಲ ಮಾಡಲಿಕ್ಕೆ ಉಂಟು. ಇನ್ನು ಸಹ ಇನ್ನು ಸಹ ಕೆಲಸ ಆಗ್ತಾ ಉಂಟು.
ಹ್ಮ್ ಹ್ಮ್
ಒಂದೊಂದೇ ಒಂದೇ ಹೆಲ್ಪಿಗೆ ಅವರೆಲ್ಲ ಮಾಡಿ ಅಡ್ಜಸ್ಟ್ ಮಾಡಿ ಅದು ಒಂದೊಂದೇ ಹೋಗ್ತಾ ಇರ್ತದೆ.
ಓಕೆ. ನಾಗರಾಜ್ ಕಾಮತ್ ಇವರ ಮಗಳು ನಮ್ಮೊಂದಿಗಿದ್ದಾರೆ. ಸೊ ಇಬ್ರು ಮಕ್ಕಳು ಕೂಡ ಇದ್ದಾರೆ, ಸಮೀಕ್ಷಾ ಮತ್ತು ಪ್ರತೀಕ್ಷಾ. ಓಕೆ, ಸೊ ನೀವು ಕೂಡ ತಂದೆಯ ಒಂದು ಕೆಲಸದಲ್ಲಿ ಅವರಿಗೆ ಸಹಭಾಗಿ ಆಗ್ತೀರಾ, ಅವರಿಗೆ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದ್ವಿ.
ಹ್ಞೂ ಹ್ಞೂ
ಸೊ ನೀವು ಯಾವ ರೀತಿಯಲ್ಲಿ ಇಲ್ಲಿ ಒಂದು ಉಮೇದು ತಗೊಳ್ತೀರಾ ಅಂತ ಹೇಳ್ಬೋದಾ?
ಆ್ಯಕ್ಚುಲಿ ನಮಗೆ ಗಣಪತಿ ಅಂದರೆ ಫೇವ್ರೆಟ್ ನಮ್ಮದು.
ಹಾಂ
ಏ ನಮಗೆ ಬರಲೇಬೇಕು, ಆ ಟೈಮಿಗೆ ಇಲ್ಲಿ ಇರಲೇಬೇಕು.
ಹ್ಮ್
ನಮಗೆ ಎಂಥ ಕೆಲಸ ಇದ್ದರೂ ಸಹ ಗಣಪತಿ ದೇವರು ನಮ್ಮನ್ನು ಕರೆಸ್ಕೊಳ್ತಾರೆ.
ಹ್ಮ್ ಹ್ಮ್
ಅವರಿಗೆ ಸಹ ಅದು ನಮ್ಮ ಕೈಯಿಂದ ಆಗಬೇಕು ಒಂದು ಸೇವೆ.
ಹ್ಮ್
ಸೊ ನಾವಿಬ್ಬರು ಎವ್ರಿ ಇಯರ್ ಬರ್ತೇವೆ.
ಹ್ಮ್
ಮತ್ತು ಅದೇ ಅಪ್ಪ ಫಿನಿಶಿಂಗ್ ವರ್ಕ್ ಅದೆಲ್ಲ ಇರ್ತದೆ, ಅದು ನಾವು ಬಂದು ಕಂಪ್ಲೀಟ್ ಮಾಡ್ತೇವೆ. ಮತ್ತು ನಮಗೆ ಒಂಥರ ಅದು ಮಾಡು ಕೆಲಸಕ್ಕಿಂತ ನಮಗೆ ಅದೊಂದು ಫನ್.
ಹ್ಮ್ ಹ್ಮ್.
ಮಾತಾಡ್ತಾ ಮಾತಾಡ್ತಾ ಅಪ್ಪ ಮುಂಚೆದ್ದೆಲ್ಲ ಸ್ಟೋರೀಸ್ ಎಲ್ಲ ಹೇಳ್ತಾ ಇರ್ತಾರೆ, ಹೇಗೆ ಮಾಡ್ತಿದ್ದದ್ದು ಅದೆಲ್ಲ ಮಾಡ್ತಾ ಮಾಡ್ತಾ ನಾವು ಗಣಪತಿ ರಾತ್ರಿ ಲೆವೆನ್ ಟ್ವೆಲ್ ತನಕ ಕೂತ್ಕೊಂಡು ಕೆಲಸ ಎಲ್ಲ ಮಾಡುದು ಇದ್ರದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಊಟ ತಿಂಡಿ ಎಂತ ಬೇಡ, ಇದೇ ಮಾಡ್ತಾ ಇರುದು.
ಅಂದ್ರೆ ಪ್ರತಿಯೊಂದು ಗಣಪನನ್ನ ಕೂಡ ಕೊನೆಯ ಹಂತದಲ್ಲಿ ಒಂದು ಸಿದ್ಧಪಡಿಸ್ಲಿಕ್ಕೆ ಭಾರಿ ಖುಷಿಯಿಂದ ಮಾಡ್ತೀರಾ ಈ ಒಂದು ಕೆಲಸ.
ಹಾ, ಆ, ಖುಷಿಯಿಂದ ಹೌದು.
ಓಕೆ,
ನಮ್ಗೆ ಅದು ಮೂರ್ತಿ ತರ ಅಲ್ಲ, ಒಂದು ಹೇಗೆ ನಾವು ಮದುವೆಗೆ ಒಂದು ಮದುಮಗನನ್ನು ರೆಡಿ ಮಾಡ್ತೇವೆ, ಅದೇ ತರ ನಾವು ಗಣಪತಿಯನ್ನು ರೆಡಿ ಮಾಡುದು, ಅದ್ರ ಹತ್ರ ಮಾತಾಡುದು, ಇದು ಓಕೆನಾ, ಇದು ಓಕೆನಾ, ಕಲರ್ ಓಕೆನಾ ಅಂತ ಕೇಳಿ ಹಾಕುದು, ಹಾಗೆ ಎಲ್ಲ ಮಾಡ್ತಾ ಇರ್ತೇವೆ.
ಹುಡುಗಿಯನ್ನ ಓಕೆ ಫೈನ್. ಹ್ಮ್ ಹ್ಮ್ ಓಕೆ ಓಕೆ ಅಂದ್ರೆ ಫಿನಿಶಿಂಗ್ ವರ್ಕ್ ಏನಿದೆ ಅದಕ್ಕೆ ಅದರಲ್ಲಿ ನೀವು ಹೆಚ್ಚಾಗಿ ಕೈ ಜೋಡಿಸ್ತೀರಾ ಅಂತ ಹೇಳಿದ್ರೆ, ಹಾಗೆ ನಿಮ್ಮ ತಂದೆಯವರು ಹೇಳಿದ್ರು ಒಂದು ವಾರ ಮುಂಚೆನೆ ಬಂದು ಎಲ್ಲ ಪ್ರಿಪರೇಷನ್ಸ್ ಅಲ್ಲಿ ಹೆಲ್ಪ್ ಮಾಡ್ತಾರೆ ಅಂತ.
ಹ್ಮ್. ಹೌದು ಹೌದು. ಹ್ಮ್. ಹೌದು ಹೌದು.
ಸೊ ಅಂದ್ರೆ ಈ ಒಂದು ಅದಕ್ಕೆ ಒಂದು ಆಭರಣಗಳ ಒಂದು ಕಲರಿಂಗ್ ಇರ್ಬೋದು, ಈ ಎಲ್ಲ ಕೆಲಸವನ್ನ ನೀವು ಮಾಡ್ತೀರಾ.
ಹ್ಮ್ ಹ್ಮ್. ಹೌದು.
ಸೊ ನೀವು ಎಲ್ಲಿರುವಂಥದ್ದು ಅಂಡ್ ನಿಮಗೆ ಇದು ಎಷ್ಟು ವರ್ಷದಿಂದ ಎಷ್ಟು ಖುಷಿಯನ್ನ ಕೊಡ್ತಾ ಇದೆ ಅಂತ ಹೇಳ್ಬೋದಾ?
<chuckles> ನಾನು ಆ್ಯಕ್ಚುಲಿ ಈಗ ದುಬೈಯಲ್ಲಿರುವುದು.
ಹ್ಮ್
ಸೊ ಕೆಲಸ ಅಂದರೆ ನಾನು ಎಷ್ಟು ಚಿಕ್ಕದಿಂದ ಸಹ ಪ್ರೈಮರಿ ಸ್ಕೂಲಿಂದ ಸಹ ಇಲ್ಲಿ ಬರುವುದು, ಚಿಕ್ಕ ಚಿಕ್ಕ ಕೆಲಸ ಮಾಡುದು.
ಹ್ಮ್ ಹ್ಮ್
ಹಾಗೆ ಮತ್ತೆ ಮುಂದೆ ಮುಂದೆ ಹೋದಾಗೆ ಅಪ್ಪ ಇನ್ನೊಂದು ಇದಕ್ಕೆ ಮಾಡಲಿಕ್ಕೆ ಆಗ್ತದ ಟ್ರೈ ಮಾಡು ಅಂತ ಹೇಳಿ ಹೇಳಿ ಈಗ ಅಂದರೆ ಆಲ್ಮೋಸ್ಟ್ ನಮಗೆ ಎಲ್ಲ ಟೈಪದ್ದು ಕೆಲಸ ಮಾಡಲಿಕ್ಕೆ ಬರ್ತದೆ.
ಹ್ಮ್
ಅಷ್ಟು ಪರ್ಫೆಕ್ಟ್ ಬರುವುದಿಲ್ಲ, ಆದರೆ ಸಹ ಒಂದು ಅರ್ಜೆಂಟಿಗೆ ಮಾಡ್ತೇವೆ.
ಹಾಂ ಹಾಂ ಹಾಂ
ಸೊ ಆ ಥರ ತುಂಬ ಅಪ್ಪ ಮಾಡ್ತಾ ಇದ್ದಾಗೆ ನಾವು ಸಹ ಚಿಕ್ಕದಿಂದ ಸಹ ಮಾಡ್ತಾ ಬಂದಿದ್ದೇವೆ.
ಹ್ಮ್ ಹ್ಮ್
ಈಗ ಅದೇ ಮಾಡಿ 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 ಅಭ್ಯಾಸ ಆಗಿದೆ. ಆದರೂ ಸಹ ಅಪ್ಪನಿಗೆ ಸಮಾಧಾನ ಇಲ್ಲ, ನಾವು ಮಾಡಿದ್ದು ಪರ್ಫೆಕ್ಷನ್ ಇಲ್ಲ ಅಂತ ಬೈತಾ ಇರ್ತಾರೆ.
<laughs>
ಈಗ ಸಹ ಒಂದು ಬೈದಾಯ್ತು ನನಗೆ. ಸೊ ಹಾಗೆ.
ಓಕೆ, ಆದ್ರೂ ನಿಮ್ಗೆ ಕೆಲಸವನ್ನ ಮಾಡ್ಲಿಕ್ಕೆ ಭಾರಿ ಖುಷಿ ಇದೆ.
ಹಾ ಹೌದು, ಅಪ್ಪ ಬೈದ್ರೆ ಬೈಲಿ, ನಾವು ನಮ್ಮದು ಮಾಡುದು ಅಂತ.
<laughs> ಅಂದ್ರೆ ಪ್ರತಿಯೊಬ್ಬ ಗಣಪನ ಹತ್ರ ಕೂಡ ನೀವು ನಿಮ್ಮ ಒಂದು ಖುಷಿಯನ್ನ ಹಂಚಿಕೊಳ್ತಾ ಈ ಒಂದು ಕೆಲಸವನ್ನ ಮಾಡ್ತೀರಾ.
ಹಾ ಹೌದು ಹೌದು ಹೌದು.
ಓಕೆ.
ಹಾಗೆ ನಮಗೆ ಮತ್ತೆ ಅದು ನಾಡ್ದು ಟ್ಯೂಸ್ಡೇ ತ್ರೀ ಓ ಕ್ಲಾಕಿಂದ ಸ್ಟಾರ್ಟ್ ಆಗ್ತದೆ ತಗೊಂಡು ಹೋಗಲಿಕ್ಕೆ.
ಹ್ಮ್
ಅದೇ ಒಂದೇ ಒಂದು ಒಂದು ಖಾಲಿ ಖಾಲಿ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್
ಆಗ ಇಲ್ಲಿ ಕೂತ್ ನಮಗೆ ಬೇಜಾರಾಗುದು, ಖಾಲಿ ಖಾಲಿ ಆಗ್ತದೆ ಜಾಗ. ಇದು ಎರಡು ಗಣಪತಿ ಚೌತಿ ದಿನನೇ ತಗೊಂಡು ಹೋಗುದು, ದೊಡ್ಡ ಗಣಪತಿ ಎರಡು.
ಹ್ಮ್ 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 ಹ್ಮ್
ಸೊ ಆಗ ಸಹ ಬೆಳಿಗ್ಗೆ ಬರುದು ಇಲ್ಲಿ ನಾವು ಅರ್ಜೆಂಟಲ್ಲಿ ಮ ರಾತ್ರಿ ಇಲ್ಲಿಂದ ಹನ್ನೆರಡು ಗಂಟೆಗೆ ಹೋಗುದು ಟ್ಯೂಸ್ಡೇ.
ಹ್ಮ್
ಬೆಳಿಗ್ಗೆ ಅದು ನೋಡಲಿಕ್ಕೆ ಬರುದು.
ಹ್ಮ್ ಹ್ಮ್
ಅದು ತುಂಬ ವಿಜೃಂಭಣೆಯಿಂದ ಚೆಂಡೆ ಎಲ್ಲ ಇದೆಲ್ಲ ತರ್ತಾರೆ, ತುಂಬ ಜನ ಬರ್ತಾರೆ ಇಲ್ಲಿ.
ಹ್ಮ್ ಹ್ಮ್
ಅವರೆಲ್ಲ ಬಂದು ತಗೊಂಡು ಹೋಗುದು, ಅದೆಲ್ಲ ಒಂದು ಖುಷಿನೇ ಬೇರೆ ನೋಡಲಿಕ್ಕೆ.
ಹ್ಮ್ ಹ್ಮ್ ಪ್ರತೀಕ್ಷಾ ಅವರು ನಮ್ಮೊಂದಿಗಿದ್ದಾರೆ. ನೀವು ಕೂಡ ಆ, ಗಣಪನನ್ನ ಸಿದ್ಧಗೊಳಿಸುವಲ್ಲಿ ಬಹಳಷ್ಟು ಹೆಲ್ಪನ್ನ ಮಾಡ್ತಾ ಇದ್ದೀರಾ ನೀವು ತಂದೆಯವರಿಗೆ.
ಹೌದು.
ಆ, ಹೇಗೆ ಅನಿಸ್ತದೆ ನಿಮ್ಗೆ?
ಹಾಂ, ತುಂಬ ಖುಷಿ ಆಗ್ತದೆ. ನಾನು ಯಾವಾಗಲೂ ಕಾಯ್ತಾ ಇರ್ತೇನೆ, ಯಾವಾಗ ಹೋಗುದು ಯಾವಾಗ ಹೋಗುದು ಅಂತ.
ಹ್ಮ್ ಹ್ಮ್ ಹ್ಮ್
ಬಂದ ಕೂಡಲೇ ಸ್ಟಾರ್ಟಿಂಗೇ ಮತ್ತೆ ಏನು ಆಚೆ ಈಚೆ ನೋಡಲಿಕ್ಕಿಲ್ಲ, ನಂದು ಯಾವ್ದು ಕೆಲಸ ಉಂಟಾ ನೋಡುದು, ಹಿಡ್ಕೊಂಡು ಬರುದು, ಮಾಡಲಿಕ್ಕೆ ಸ್ಟಾರ್ಟ್.
ಹ್ಮ್ ಹ್ಮ್
ಅದು ಫಿನಿಶ್ ಆಗುವ ತನಕ ಬಿಡುವುದಿಲ್ಲ. ಈಗ ಆಯಿತು ಎಲ್ಲ, ಇದೊಂದು ಒಂದು ಕೆಲಸ ಹಿಡ್ಕೊಂಡು ಅದು ಫಿನಿಶ್ ಆಗಬೇಕು ಹಾಗೆ.
ಹ್ಮ್ ಹ್ಮ್
ಅದೇ ಮತ್ತೆ ಇವರದ್ದು ಕೆಲವೊಮ್ಮೆ ಅದು ಸರಿ ಆಗಲಿಲ್ಲ, ಇದು ಸರಿ ಆಗಲಿಲ್ಲ ಹೇಳ್ತಾರೆ ಅವರು, ಅವಳು ನನ್ನ ತಂಗಿ ಹೇಳಿದ ಹಾಗೆ.
ಹ್ಮ್.
ನಾವು ಕೇಳ್ತಾ ಇರೋದು, ಹಾಂ ಆಯ್ತಾಯ್ತು ಸರಿ ಮಾಡ್ತೇವೆ ಅಂತ.
ಹಾ.
ಮತ್ತೆ ಹಾಂ ಚಂದ ಆಗಿದೆ ಲಾಸ್ಟಿಗೆ ಹೇಳ್ತಾರೆ, ಭಾರಿ ಚಂದ ಆಗಿದೆ ನೀನು ಮಾಡಿದ್ದು ಅಂತ. ಆ ಥರ.
ಅಂದ್ರೆ ನಿಮ್ಮ ಒಂದು ಶ್ರದ್ಧೆ ಕೂಡ ಇದರಲ್ಲಿ ಇರ್ತದೆ. ಈ ಒಂದು ಭಕ್ತಿಪೂರ್ವಕ ಒಂದು ಹೇಳ್ತೇವೆ, ಆ ಒಂದು ಗಣಪನಲ್ಲಿ ನಾವು ಅದನ್ನ ಕಾಣ್ಬೋದು.
ಹೌದು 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 ಹೌದು.
ಹಾಗಿರುವಾಗ ನಿಮ್ಗೆ ಇಷ್ಟು ತನಕ ನೀವು ಗಣಪನನ್ನ ಸಿದ್ಧಪಡಿಸಿದ್ರೆ ನಿಮ್ಗೆ ಫೇವ್ರೆಟ್ ಅಂತ ಹೇಳಿದ್ರೆ ಯಾವ ಕಾನ್ಸೆಪ್ಟ್ ಈ ಗಣಪದಲ್ಲಿ ಇಷ್ಟ ಆಯ್ತು ನಿಮ್ಗೆ?
ತುಂಬ ಉಂಟು ಹೇಳಲಿಕ್ಕೆ ಹೋದರೆ. ಅವರು ಸ್ಟಾರ್ಟಿಂಗಿಂದ ಹನುಮಂತನ ಮೇಲೆ, ಗರುಡನ ಮೇಲೆ, ಮತ್ತು ಬೋಟ್ ಮೇಲೆ, ಈ ಮೂಡೆ ಹೇಳ್ತಾರಲ್ಲ ಅದರ ಮೇಲೆ, ಸ್ವೀಟ್ಸ್, ಒಂದ್ಸಲ ಈ ಶುಗರ್ ಕೇನ್ ಅದರ ಮೇಲೆ ಕೂತ್ಕೊಂಡದ್ದು, ಮತ್ತು ತುಂಬ ಒಂದ್ಸಲ ರಾಘವೇಂದ್ರ ಸ್ವಾಮಿ ಅದೇ ಟೈಪ್ ಗಣಪತಿ, ಗಣಪತಿ ಅದೇ.
ಹ್ಮ್ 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 ಹೌದು. ಹ್ಮ್ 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 ಓಕೆ.
ಮತ್ತು ತುಂಬ ಉಂಟು, ಟೈಗರ್, ಲಯನ್ ಅದೆಲ್ಲ ಮುಂಚಿಂದ ಅವ್ರು ಮಾಡ್ತಾರೆ.
ಹಾ.
ಇದು ಡ್ರೈ ಫ್ರೂಟ್ಸ್, ಈಗ ಇದು ವಾಟರ್ ಮೆಲನ್, ಹಾಗೆ ತುಂಬ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲ ಇದು ಎಂತ ಗೇರು ಹಣ್ಣು ಉಂಟಲ್ಲ ಅದರ ಮೇಲಿದ್ದು ತುಂಬ ಟೈಪ್ ಇದು ಹಣ್ಣು.
ಹಾ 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 ಹಾ.
ಅದು ಹಣ್ಣಿನ ಕಲರ್ ಉಂಟಲ್ಲ, ಅವರು ಗೇರು ಹಣ್ಣು ಹಿಡ್ಕೊಂಡು ಬರ್ತಾರೆ ಅಲ್ಲಿ ಎಲ್ಲಿಂದೆಲ್ಲ ಹುಡ್ಕೊಂಡು
<laughs> ಈಗ ಕೂಡ ಡ್ರೈ ಫ್ರೂಟ್ಸ್ ಅನ್ನ ಹಿಡ್ಕೊಂಡು ಕೂತ್ಕೊಂಡು ಗಣಪತಿಯನ್ನ ಮಾಡ್ತಾ ಇದ್ದಾರೆ.
ಕುತ್ಕೊಂಡಿದ್ದಾರೆ ನೋಡಿ, ಇಲ್ಲಿ ನೋಡಿ, ಈ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದಾರೆ ಅವರಲ್ಲಿ ನೋಡಲಿಕ್ಕೆ.
<laughs> ಹೌದು. Okay. So dry fruit Ganapa ready ಆಗ್ತಿದ್ದಾರೆ.
ಈಗ ಇದಕ್ಕೊಂದು ವಾಟರ್ ಮೆಲನ್ ತರ್ತಾರೆ ತಗೊಂಡು ಈ ಕಲರಿಗೆ, ಅದೇ ಥರ ಬೇಕು.
ಹಾ, ಅಂದ್ರೆ ಸೇಮ್ ಆಗ್ಬೇಕು ಅಂತ ಹೇಳುವ ಒಂದು ಅವರ ಆಲೋಚನೆ.
ಹಾಂ, ಅದು ಮೂಡೆ ಒಂದು ಹಿಡ್ಕೊಂಡು ಬರ್ ಬಂದಿದ್ರು, ಆ ಮೂಡೆ ಕಲರ್ ಬೇಕಂತ.
ಹ್ಮ್ ಹ್ಮ್.
ಹಾಗೆ
ಹಾಗೆ ಅಪ್ಪನ ಬಗ್ಗೆ ಮೆಚ್ಚುಗೆ ಇದೆ ನಿಮ್ಗೆ.
ಇದೆ ಇದೆ.
ಆ, ಖಂಡಿತವಾಗಿ ಇಷ್ಟೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಒಬ್ಬ ಕಲಾವಿದನಿಗೆ ಅಷ್ಟೇ ಒಂದು ಪೇಷನ್ಸ್ ಅಂತ ಹೇಳೋದು ಬೇಕಾಗ್ತದೆ.
ಹೌದು ಹೌದು
ಸೊ ಆ ಒಂದು ಪೇಷನ್ಸ್ ಅನ್ನ ಒಟ್ಟು ಮಾಡಬೇಕು ಅಂತ ಹೇಳಿದ್ರೆ ಅವರ ಮನೆಯವರ ಸಹಕಾರ ಕೂಡ ಬೇಕಾಗ್ತದೆ.
ಹೌದು ಹೌದು
ಹಾಗಿರುವಾಗ ನೀವೆಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಖುಷಿಯನ್ನ ಆ, ಹಂಚಿಕೊಳ್ತಾ ಇದ್ದೀರಾ.
ಹೌದು ಹೌದು
ಐವತ್ತು ವರ್ಷಗಳಿಂದ ಆ, ಕಾಮತ್ ಸರ್ ಇವರು ಈ ಒಂದು ಕಲೆಯನ್ನ ಮಾಡಿಕೊಂಡು ಸಮಾಜದ ಬಹಳಷ್ಟು ಕಡೆಗಳಲ್ಲಿ ಗಣಪನನ್ನ ಕೂರಿಸುವಾಗ ಅವರ ಒಂದು ಹೆಸರು ಬರುವಂತಹ ಒಂದು ಆ, ಹೆಮ್ಮೆ ಕೂಡ ಇದೆ.
ಹೌದು ಹೌದು.
ಸೊ ಇದ್ರ ಬಗ್ಗೆ ಎಲ್ರಿಗೂ ಕೂಡ ಹೆಮ್ಮೆ ಇದೆ, ನಿಮಗೂ ಕೂಡ. ಓ thank you ನೀವು ಈ ಒಂದು ವಿಷಯವನ್ನ ಮಾತಾಡಿದಕ್ಕಾಗಿ.
Thank you.
ನಾಗರಾಜ್ ಕಾಮತ್ ಸರ್, ನೀವು ಇವಾಗ ಇಷ್ಟೊಂದು ಗಣಪತಿಯ ಬಗ್ಗೆ ವಿಶೇಷದ ಬಗ್ಗೆ ನಮಗೆ ತಿಳಿಸಿದ್ರಿ.
ಹಾಂ,
ಈ ವರ್ಷದ ಗಣೇಶನ ಹಬ್ಬಕ್ಕೆ ನಾಡಿನ ಜನರಿಗೆ ನಿಮ್ಮಿಂದ ಏನು ಒಂದು ಮೆಸೇಜ್ ಅನ್ನ ಕೊಡ್ಲಿಕ್ಕೆ ನೀವು ಬಯಸ್ತೀರಾ?
ಜನರಿಗೆ ನಾನು ಏನು ಮೆಸೇಜ್ ಕೊಡುವುದಂದರೆ, ಮುಂದಿನ ಪೀಳಿಗೆಗೆ ಈ ಮಣ್ಣಿನ ಗಣೇಶ ಮಾಡುವ ಮಾಡಲಿಕ್ಕೆ ಅಂದರೆ ಮನೆಯವರು ಸಾಧಾರಣ ಮಟ್ಟಿಗೆ, ಅಂದರೆ ಈಗ ಎಲ್ಲ ಗಣೇಶ ಈಗ ಚಂದ ಅಂದರೆ ಭಕ್ತಿಯಿಂದ ಪೂಜಿಸ್ತಾರೆ ಎಲ್ಲರೂ ಸಾಧಾರಣ ಮಟ್ಟಿಗೆ.
ಹೌದು. ಹ್ಮ್.
ಆ ಮಾ ಅಂದರೆ ಮಣ್ಣಿನ ಗಣೇಶ ಮಾಡಲಿಕ್ಕೆ ಜನ ಇಲ್ಲ.
ಹೌದು.
ಮಕ್ಕಳಿಗೆ ಆದಷ್ಟು ಸ್ವಲ್ಪ ಕಲಿಯುವ ಹಾಗೆ, ಅಂದರೆ ಗಣೇಶನ ಮೂರ್ತಿ ತಯಾರಿ ಬಗ್ಗೆ ಸ್ವಲ್ಪ ಮಾಡಿ ಅವರವರ ಮನೆಯದ್ದು ಗಣಪತಿ ಅವರೇ ಮಾಡುವ ಹಾಗೆ ಮಕ್ಕಳು.
ಹ್ಮ್ ಹ್ಮ್. ಹಾ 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 ಹಾ.
ಅಂದರೆ ಇನ್ನೇನು ಅಂದರೆ ಬೇರೆ ಕಡೆಯಿಂದ ತರಲಿಕ್ಕೆ ಅಷ್ಟು ಭಾರಿ ಕಷ್ಟ ಇದೆ.
ಹೌದು, ಖಂಡಿತ
ಇನ್ನು ಕಲಿತು ಅವರದ್ದೇ ಗಣೇಶ ಮಾಡಿ ಅವರೇ ಪೂಜೆ ಮಾಡುವ ಹಾಗೆ ಏನಾದರೂ ಒಂದು ದೇವರು ಅವರಿಗೆ ಅಂತ ನಾನು ಕೇಳಿ ಹಾಗೆ ದೇವರ ಕ ಅವರಿಗೆ ಅನು ಅನು ಬೇರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ.
ಮಕ್ಕಳು ಕಲಿಬೇಕು ಅಂತ ಹೇಳ್ತಾ ಇದ್ದೀರಾ. ಅನುಗ್ರಹಿಸಬೇಕು ಅಂತ ಹೇಳಿ ನೀವು ಹೇಳ್ತಾ ಇರಾ? ಓಕೆ, ಹೌದು. ಓಕೆ ಸರ್, ತುಂಬ ಖುಷಿ ಆಯಿತು ಈ ಒಂದು ಗಣೇಶನ ವಿಗ್ರಹಗಳನ್ನು ನೀವು ಮಾಡುವ ಒಂದು ಶೈಲಿ ಇರ್ಬೋದು ಅಥವಾ ನಿಮ್ಮ ಒಂದು ಆಲೋಚನೆಗಳು ಇರ್ಬೋದು, ಹಾಗೆ ನಿಮ್ಮ ಭಕ್ತಿಪೂರ್ವಕ ಸೇವೆ ಇರ್ಬೋದು, ಇದನ್ನು ನೋಡಿ ಬಹಳಷ್ಟು ಖುಷಿ ಆಯಿತು. ಸೊ ಇಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಓಕೆ. ಹೀಗೆ ನಾಗರಾಜ್ ಕಾಮತ್ತರಿಂದ ಅರಳಿದ ಗಣೇಶನ ಪ್ರತಿಮೆಗಳನ್ನು ನೋಡುವುದೇ ಬಹಳಷ್ಟು ಖುಷಿ. ಮಣ್ಣಿನಿಂದ ಮಾಡಿದಂತಹ ಗಣೇಶನ ವಿಗ್ರಹಗಳನ್ನು ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅವರು ಮಾಡುವಂತಹ ಒಂದು ಕಲೆಯನ್ನು ಮನೆಯವರೊಂದಿಗೆ ಹಂಚಿಕೊಳ್ಳುವ ಕ್ಷಣಗಳನ್ನು ಸವಿಲಿಕ್ಕೆ ಕೂಡ ಖುಷಿಯಾಗ್ತಾ ಇತ್ತು. ಗಣೇಶನ ಪ್ರತಿಮೆ ಕೇವಲ ಮೂರ್ತಿಯಲ್ಲ, ಅದು ಭಕ್ತಿ, ಜ್ಞಾನ, ಪರಿಸರದ ಪ್ರೀತಿ ಮತ್ತು ಜೀವನ ಪಾಠಗಳ ಸಂಕೇತ ಅಂತ ಹೇಳುವ ಇವರ ಒಂದು ಆಲೋಚನೆ ನಿಜಕ್ಕೂ ಶ್ಲಾಘನೀಯ. ಮನೆಗೆ ಗಣೇಶನನ್ನ ತಂದರೆ ಅದು ದೇವರನ್ನು ಮಾತ್ರವಲ್ಲ, ನಮ್ಮ ಸಂಸ್ಕೃತಿ, ಕುಟುಂಬದ ಏಕತೆ ಮತ್ತು ಪ್ರಕೃತಿಯ ಸಂರಕ್ಷಣೆ ಆಲ್ ಟುಗೆದರ್ ಬರ್ತದೆ ಅಂತ ಹೇಳುವಂಥದ್ದು ಇವರ ಅಭಿಪ್ರಾಯ. ಹಾಗಾದ್ರೆ ಈ ವರ್ಷ ನೀವು ಕೂಡ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಯನ್ನ ಮನೆಗೆ ತರಲು ಮರಿಬೇಡಿ. ಗಣಪತಿ ಬಪ್ಪ ಮೋರಯ. ನೋಡಿದ್ರಲ್ಲ ವೀಕ್ಷಕರೇ, ನಾಗರಾಜ್ ಕಾಮತ್ ಅವರು ಸುಮಾರು ಐವತ್ತು ವರ್ಷಗಳಿಂದ ಶ್ರದ್ಧಾನುಭಕ್ತಿಯಿಂದ ಗಣೇಶನ ವಿಗ್ರಹಗಳನ್ನ, ಅದರಲ್ಲೂ ಕೂಡ ಮಣ್ಣಿನ ಗಣೇಶನ ವಿಗ್ರಹಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ಅವರ ಜೀವನದ ಕಥೆಗಳನ್ನ ತಿಳಿಸಿದ್ರು, ಯಾಕೆ ಅವರು ಗಣೇಶನ ವಿಗ್ರಹವನ್ನ ಮಾಡ್ಲಿಕ್ಕೆ ಮುಂದಾದ್ರು ಅಂತ ಹೇಳುವ ಸ್ಟೋರಿಯನ್ನ ಕೂಡ ನಾವು ತಿಳ್ಕೊಂಡ್ವಿ. ಅಷ್ಟೇ ಅಲ್ಲ, ಮನೆಯವರ ಸಹಕಾರ, ಅದರಲ್ಲೂ ಕೂಡ ಇಬ್ರು ಹೆಣ್ಮಕ್ಳು ಎಷ್ಟು ಖುಷಿಯಿಂದ ಈ ಒಂದು ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ ಅಂತ ಹೇಳುವುದನ್ನ ಕೂಡ ತಿಳಿಸಿದ್ರು. ಇವರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮ್ಮ ಇಂದಿನ ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಂತಹ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಇನ್ಫಾರ್ಮೇಟಿವ್ ಕಂಟೆಂಟ್ಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.